ಈ ಒಂದು ದಂಗೆ ಹಿಂದೆ ಅಮೆರಿಕದ ಕೈವಾಡ ಇರಬಹುದಾ?
ನೋಡಿ, ಈ ಥರ ಎಲ್ಲ ಸಪೋರ್ಟ್ ಬರ್ತಾ ಇರೋದು ನೋಡಿದ್ರೆ ಈ ದಂಗೆಗೆ ಇವರೇ ಕಾರಣ. ಈಗ ಅಮೇರಿಕಾಗೆ ಬಂದ್ವಿ. ಅಮೇರಿಕಾದ ಏನಪ್ಪ ಕೆಲಸ ಅಂದರೆ, ಅವ್ರು ಯಾವಾಗಲೂ ಯಾವ ದೇಶ ಅವ್ರನ್ನ ಒಪ್ಕೊಳ್ಳಲ್ವೋ ಅವ್ರ ಮೇಲೆ ದಂಗೆ.
ಈ ಎಲ್ಲ ಒಂದು ಘಟನೆಗಳು, ಅದಕ್ಕೆ ಭಾರತ ಹೇಗೆ ಪ್ರತಿಕ್ರಿಯೆ ನೀಡ್ತಾ ಇದೆ?
ಈ INSTC ಏನು ಮಾಡಿದ್ವಿ ಅಂದರೆ, ವಯಾ ಇರಾನ್ ನಾವು ರಷ್ಯಾ ಮತ್ತು ಯುರೋಪ್ಗೆ ಭಾಳ ಫಾಸ್ಟಾಗಿ ರೀಚ್ ಆಗ್ಬೋದು.
ಓಕೆ.
ಅಂದರೆ ರೈಲ್ವೆ ನೆಟ್ವರ್ಕು, ಶಿಪ್ ನೆಟ್ವರ್ಕ್, ಹಂಗೆ ಒಂದು ಕನೆಕ್ಟಿವಿಟಿ ಮಾಡಿ ಭಾಳ ಫಾಸ್ಟಾಗಿ ರೀಚ್ ಆಗ್ಬೋದಾಯಿತು.
ವೇಗದ ಮಾರ್ಗ. ಹ್ಮ್ ಹ್ಮ್ ನಮ್ಮ ವಾಯುಪಡೆಯ ಸಾಮರ್ಥ್ಯ ಮತ್ತು ದೌರ್ಬಲ್ಯದ ಬಗ್ಗೆ ಮಾತಾಡೋದಾದ್ರೆ ಏನು?
ನಮ್ಮಲ್ಲಿ ಏನಪ್ಪ ಅಂದರೆ, ಇನ್ನೂ ಇಂಜಿನ್ನ ನಾವೇ ಸ್ವದೇಶಿ ಇಂಜಿನ್ ಇನ್ನೂ ತಯಾರಾಗಿಲ್ಲ.
ಓಕೆ.
ಅದ್ರ ಕಡೆ ಕಾವೇರಿ ಇಂಜಿನ್ ಭಾಳನೇ ಕಷ್ಟಪಟ್ಟು ಡೆವಲಪ್ ಮಾಡ್ತಾ ಇದ್ದೀವಿ.
ಈ ಒಂದು ದಂಗೆ ಹಿಂದೆ ಅಮೆರಿಕದ ಕೈವಾಡ ಇರಬಹುದಾ?
ಅಮೇರಿಕಾದವರು ಇದಕ್ಕೆ ಪ್ರೋತ್ಸಾಹ ಕೊಟ್ಟರು, ಇಲ್ಲ ಅಂತ ಹೇಳಲ್ಲ. ನಾನು ಹೇಳ್ತೀನಿ ಅಮೇರಿಕಾದು ಆಮೇಲೆ ಹೇಳ್ತೀನಿ, ಯಾಕಂದರೆ ಮಿಕ್ಸ್ ಮಾಡೋದು ಬೇಡ.
ಹ್ಮ್ ಹ್ಮ್ ಹ್ಮ್
ಅಮೇರಿಕಾದವರು ಒಂದು ಸ್ಟೇಟ್ಮೆಂಟ್ ಕೊಡೋಕ್ಕೆ ಶುರು ಮಾಡಿದ್ರು, ಈ ದಂಗೆ ಎದ್ದೊಳ್ಳಿರೋ ಪ್ರೊಟೆಸ್ಟರ್ಸ್ ಮೇಲೆ ನೀವೇನಾದ್ರು ಹಲ್ಲೆ ಮಾಡಿದ್ರೆ ನಾವು ನಿಮ್ಮ ಮೇಲೆ ಹಲ್ಲೆ ಮಾಡ್ತೀವಿ.
ಹ್ಮ್ ಹ್ಮ್
ಇಸ್ರೇಲ್ ಅವರು ಅದನ್ನು ಹೇಳಿದ್ರು. ಆವಾಗ ಇವನೇನು ಮಾಡ್ದ, ಕಮನೀನಿ ಅವನೇನು ಹೇಳ್ದ, ನೋಡಿ ಈ ಥರ ಎಲ್ಲ ಸಪೋರ್ಟ್ ಬರ್ತಾ ಇರೋದು ನೋಡಿದ್ರೆ ಈ ದಂಗೆಗೆ ಇವರೇ ಕಾರಣ ಅಂತ ಅವನು ಆ ಥರ ಸ್ಟೇಟ್ಮೆಂಟ್ ಕೊಡೋಕ್ಕೆ ಮಾಡ್ದ.
ಖಮೇನಿ ಹೇಳ್ತಾರೆ.
ಇರ್ಬೋದು, ನಾನು ಹೇಳ್ತಾ ಇಲ್ಲ. CIA ಅವ್ರದ್ದು ಯಾವಾಗಲೂ ದಂಗೆ ಎಬ್ಬರಿಸೋದ್ರಲ್ಲಿ, ಈಗ ಬಾಂಗ್ಲಾದಲ್ಲಿ ನೋಡಿದ್ದೀವಿ ಯಾವ ಥರ ದಂಗೆ ಎಬ್ಬಿಸಿದ್ದಾರೆ ಅಂತ, ಇಲ್ಲೂ ಎಬ್ಬರಿಸಿರ್ಬೋದು.
ಹ್ಮ್ ಹ್ಮ್
ಬಟ್ ಅದ್ರ ತಕ್ಕನಾಗೆ ಅಲ್ಲಿರೋ ಸಿಚುಯೇಷನ್ನು, ವಾತಾವರಣನೂ ಹಂಗೆ ಆಗೋಗಿದೆ. ಯಾಕಂದರೆ ದಿನನಿತ್ಯದ ಬಳಕೆಗೆ ಅವ್ರಿಗೆ ದುಡ್ಡು ಸಿಗ್ತಾ ಇಲ್ಲ.
ಹೌದು.
ಅಂದರೆ not below poverty line.
ಹ್ಮ್
ಸುಮಾರು ಒಂದು 9 ಕೋಟಿ ಜನದಲ್ಲಿ 2.5 ಕೋಟಿ ಜನ ಇದೆ ಬಿಲೋ ಪಾವರ್ಟಿ ಲೈನಲ್ಲಿದ್ದಾರೆ.
ಹ್ಮ್
ಈ 40% ಆದಮೇಲೆ ಹತ್ತತ್ರ 3.5ರಿಂದ 4 ಕೋಟಿ ಜನ ಬಿಲೋ ಪಾವರ್ಟಿ ಲೈನ್ ಹೊರಟೋಗಿದ್ದಾರೆ.
ಹೌದು.
ಅಂದರೆ ಈವನ್ ಮಿಡಲ್ ಕ್ಲಾಸ್ ಜನಕ್ಕೂ ಡೈಲಿ ಬೇಕಾಗಿರುವಂಥ ಇದು ಸಿಗ್ತಾ ಇಲ್ಲ. ಈಗೇನು ಅನೌನ್ಸ್ ಮಾಡೋದು ಅಂದರೆ $7.5 ಕೊಡ್ತೀವಿ ಒಬ್ಬೊಬ್ರಿಗೆ ಪರ್ ಪರ್ಸನ್ ಪರ್ ಮಂತ್ಗೆ, ಅಂದರೆ 4 ತಿಂಗಳು ಇದನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಸೊ ದಿನನಿತ್ಯದ ಬಳಕೆಗೆ ಅವರಿಗೆ ತೊಂದರೆ ಆಗಬಾರ್ದು ಅನ್ನೋದನ್ನು ಅನೌನ್ಸ್ ಮಾಡಿದ್ದಾನೆ.
ಹ್ಮ್ ಹ್ಮ್
ಬಟ್ ಈ ಅನೌನ್ಸ್ಮೆಂಟಿಂದ ಈ ದಂಗೆ ತಡಿಬೋದಾ ಗೊತ್ತಿಲ್ಲ.
ನೋಡ್ಬೇಕು.
ಯಾಕಂದರೆ ಇಷ್ಟಕ್ಕೆ ಅವರು ನಿಲ್ಲಿಸಲ್ಲ. ಯಾಕಂದರೆ ನಾನು ಹಿಂದೆ ಹೇಳ್ಕೊಂಬಂದಲ್ಲ, ಒಂದು ಈ 12 ದಿವಸದ ಯುದ್ಧ, ಹಿಂದೆ ನಡೆದಿದ್ದ ಆ ಯಮ್ಮನ ಒಂದು ಸಾವು, ಇದೆಲ್ಲ ಒಟ್ಟುಗೂಡಿಸ್ಬಿಟ್ಟು ಅವ್ರಿಗೆ ಇರಾನ್ ಅವ್ರಿಗೆ ಬಂದ್ಬಿಟ್ಟಿದೆ ತಲೆಯಲ್ಲಿ.
ಹ್ಮ್ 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 ಸಾವು. ಹ್ಮ್ ಹ್ಮ್
ಈ ನ್ಯೂಕ್ಲಿಯರ್ ಎನ್ರಿಚ್ಮೆಂಟ್ಗೋಸ್ಕರ ನಾವು ಹೊಟ್ಟೆ ಊಟ ತಿಂಡಿ ಬಿಟ್ಟು ಈ ಥರ ಇರ್ಬೇಕಾ ನಾವು?
ಹ್ಮ್
ಈ ಒಂದು ನರಳಾಟ ನಮಗೆ ಬೇಕಾ?
ಬೇಕು.
ದಿನನಿತ್ಯದ ಕಷ್ಟಗಳನ್ನ ನಾವು ಈ ಥರ ಅನುಭವಿಸ್ಬೇಕಾ? ಯಾಕೆ ಇದನ್ನ ನಿಲ್ಲಿಸಿ ಹೋಗಿ ವೆಸ್ಟರ್ನ್ ಕಂಟ್ರೀಸ್ ಜೊತೆ ಸೇರಿಕೊಂಡು ಎಲ್ಲರೂ ನ್ಯೂಕ್ಲಿಯರ್ನ ಇಟ್ಕೊಂಡಿಲ್ಲ, ಜರ್ಮನಿಲಿ ನ್ಯೂಕ್ಲಿಯರ್ ಇಲ್ಲ. ಅಫ್ಕೋರ್ಸ್ ಏನೋ ಒಂದು ಒಡಂಬಡಿಕೆ ಮಾಡಿಕೊಂಡು ನಾವ್ಯಾಕೆ ಚೆನ್ನಾಗಿರಬಾರ್ದು? ನಮ್ಮ ಹತ್ರ ಇಷ್ಟೊಂದು ಆಯಿಲ್ ಸಂಪತ್ತು ಇಟ್ಕೊಂಡು ದಿನಕ್ಕೆ ಊಟ ತಿಂಡಿಗೆ ನರಳೋ ಅಂತ ಒಂದು ಸ್ಥಿತಿ ಏನಕ್ಕೆ ಬಂತು? ಇವನಿಂದ ತಾನೇ.
ಹೌದು.
ಇವನಿರೋ ಶಿಯಾ ಐಡಿಯಾಲಜಿನ ಇದು ಮಾಡಿಕೊಂಡು ನಾವು ಶಿಯಾ ಐಡಿಯಾಲಜಿ ಅಂದ್ರೆ ಆ ಕಲ್ಚರ್ ಹಿಂಗೆ ಇರಬೇಕು, ಹೆಂಗಸರು ಈ ಥರ ಹಿಜಾಬ್ ಧರಿಸ್ಕೊಂಡೇ ಬರಬೇಕು, ಈ ಥರನೇ ಬರಬೇಕು, ಹೆಂಗಸರು ಜಾಸ್ತಿ ಕೆಲಸದಲ್ಲಿರಬಾರ್ದು, ಈ ಥರ ಎಲ್ಲ ರೂಲ್ಸ್ಗಳನ್ನ ಹಾಕೊಂಡು ನಮ್ಮ ದಿನಕ್ಕೆ ಹೊಟ್ಟೆ ಬಟ್ಟೆಗೆ ಇಲ್ಲದೆ ಇರೋವಂಥ ಒಂದು ಪರಿಸ್ಥಿತಿಗೆ ಬಂದಿರ್ಬೇಕಾದ್ರೆ ನಾವು ಯಾಕೆ ಸುಮ್ಮನೆ ಕೂತ್ಕೋಬೇಕು? ನಾವ್ಯಾಕೆ ದಂಗೆ ಎದ್ದೊಳ್ಬಾರ್ದು?
ಹ್ಮ್
ಇವನನ್ನು ಯಾಕೆ ನಾವು ಚೇಂಜ್ ಮಾಡಬಾರ್ದು? ಹಿಂದೆ ಇದ್ದಿದ್ದ ಶಾ ಇದ್ನಲ್ಲ, ಅವನು ಭಾಳ ವೆಸ್ಟರ್ನ್, ಪ್ರೋ ವೆಸ್ಟರ್ನ್ ಇದ್ದ ಅವನು.
ಹ್ಮ್ ಹ್ಮ್ ಹ್ಮ್
ಅವ್ರ ಮಗನ್ನ ಅವಾಗ ಎಕ್ಸೈಲಿಗೆ ಓಡಿಸ್ಬಿಟ್ರು. 40 ವರ್ಷ ಆಯ್ತು ಅವನು ಅಮೇರಿಕಲ್ಲಿ ಪೈಲಟ್ ಆಗಿದ್ದ. ಈಗ ಅವನನ್ನೇ ವಾಪಸ್ ಕರ್ಕೊಂಬಂದು ಅವನನ್ನು ಕೂಡಿಸಿ ಮತ್ತೆ ವೆಸ್ಟರ್ನ್ ಕಂಟ್ರಿ ಜೊತೆ ಒಡಂಬಡಿಕೆ ಮಾಡಿಕೊಂಡು ನಾವ್ಯಾಕೆ ನಮ್ಮ ಜೀವನನ ಒಂದು ಸಮೃದ್ಧಿಯಾಗಿ ಇಟ್ಕೋಬಾರ್ದು ಅಂತ ಒಂದು ಈಗ ಜನಕ್ಕೆ ತಲೆಗೆ ಬಂದ್ಬಿಟ್ಟಿದೆ. ಸೊ ಇದು ದಂಗೆ ಶುರುವಾಗಿದೆ. ಸೊ ಈ ದಂಗೆ ನಿಲ್ಲುತ್ತೋ ಇಲ್ವೋ ಕಾದು ನೋಡಬೇಕು ಮುಂದಿನ ದಿನಗಳಲ್ಲಿ. ನೆಕ್ಸ್ಟು ಈಗ ಅಮೇರಿಕಾಗೆ ಬಂದ್ರಿ. ಅಮೇರಿಕಾದ ಏನಪ್ಪ ಕೆಲಸ ಅಂದರೆ, ಅವ್ರು ಯಾವಾಗಲೂ ಯಾವ ದೇಶ ಅವ್ರನ್ನ ಒಪ್ಕೊಳ್ಳಲ್ವೋ ಅವ್ರ ಮೇಲೆ ದಂಗೆ ಎಬ್ಬಿಸ್ತಾರೆ.
ಹ್ಮ್
ಅಂದರೆ ಫಸ್ಟ್ ಏನು ಮಾಡ್ತಾರೆ, ಅಲ್ಲಿರೋರನ್ನ ಕಳ್ಳ ಅಂತ ಫೋಕಸ್ ಮಾಡಿಸ್ತಾರೆ.
ಹ್ಮ್
ಈಗ ವೆನಿಜುಲಾ ತಗೊಂಡ್ರೆ ಅವನು ಡ್ರಗ್ಸ್ ಮಾರ್ತಿದ್ನೋ ಡ್ರಗ್ಸ್ ಮಾಡಲಿಲ್ವೋ ಯಾರಿಗೂ ಗೊತ್ತಿಲ್ಲ.
ಮಾಡೋರಮ್ಮ. ಹ್ಮ್
ಯಾಕಂದರೆ 5% ಡ್ರಗ್ಸು ಕೆರಬಿಯನ್ ಸಿ ಮೂಲಕ ಅಮೇರಿಕಾಗೆ ರೀಚ್ ಆಗಿಲ್ಲ. ಫೆಂಟನಿಲ್ ಅಂತೂ ಅವ್ನು ಮಾಡ್ತಾನೆ ಇರಲಿಲ್ಲ. ಅವನನ್ನ ಏನು ಮಾಡಿದ್ರು, ಅವನು ಅಫ್ಕೋರ್ಸ್ ಅವನಲ್ಲಿ ನೆಗೆಟಿವ್ಸ್ ಇತ್ತು, ಇಲ್ಲ ಅಂತ ನಾನು ಹೇಳಲ್ಲ, ಭಾಳ ಒಳ್ಳೆಯವನು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅವನನ್ನು ಬಿಂಬಿಸಿದ್ರು.
ಹ್ಮ್
ಆಮೇಲೆ ನೆಕ್ಸ್ಟ್ ಏನು ಮಾಡಿದ್ರು, ಒಂದ್ಸಲಿ ಬಿಂಬಿಸಿದ ಮೇಲೆ ಒಂದು ಅಪೋಸಿಷನ್ ಮಚಾಡೋ ಅನ್ನೋರನ್ನ ಕ್ರಿಯೇಟ್ ಮಾಡ್ತಾರೆ. ಆ ಯಮ್ಮ ಅಲ್ಲಿ ಇರಲೇ ಇಲ್ಲ, ವೆನಿಜುಲಾಲ್ಲಿ ಇರಲೇ ಇಲ್ಲ. ಆ ಎಮ್ಮನ್ನ ಅವ್ರ ಮೀಡಿಯಾ ಮೂಲಕ ತುಂಬಾ ಹೈಪ್ ಕೊಟ್ಟರು.
ಹೈಪ್ ಮಾಡಿ
ಎರಡನೇದಾಗಿ ಮಾಡ್ತಾರೆ. ಮೂರನೇದು ಎಕನಾಮಿಕ್ ಸ್ಯಾಂಕ್ಷನ್ ಮಾಡ್ತಾರೆ. ಎಕನಾಮಿಕ್ ಸ್ಯಾಂಕ್ಷನ್ ಮಾಡಿ ಅವ್ರಿಗೆ ದಿನನಿತ್ಯದ ಬಳಕೆನೂ ಸಿಗದೆ ಇರಂಗೆ ಮಾಡಿಬಿಡ್ತಾರೆ. ಅದು ಮೂರನೇ ಪಾಯಿಂಟ್. ನಾಲ್ಕನೇ ಪಾಯಿಂಟ್ ಏನು ಮಾಡ್ತಾರೆ, ಇವನನ್ನು ತೆಗೆದು ಅವ್ರು ಬೇಕಾಗಿದ್ದವ್ರನ್ನ ಕೂಡಿಸ್ತಾರೆ. ಆ ಕೂಡ್ಸಿದ ಮೇಲೆ ಆ ದೇಶ ಚೆನ್ನಾಗಿ ಸಮೃದ್ಧಿಯಾಗಿ ಇವ್ರಿಗೆ ಹೇಳ್ದಂಗೆ ನಡೆಯುತ್ತಾ ಗೊತ್ತಿಲ್ಲ, ಯಾವುದು ನಡೆದಿಲ್ಲ.
ನೋಡ್ಬೇಕು. ಹೌದು.
ಇರಾಕ್ನ ಮಾಡಿದ್ರು ಮುಗಿಸೇ ಬಿಟ್ರು, ಈಗ ಊಟ ತಿಂಡಿ ಇಲ್ಲದೆ ಇರಂಗೆ ಮಾಡಿಬಿಟ್ರು.
ಹ್ಮ್
ಅವ್ನು ಸದಾಮ್ ಹುಸೇನ್ ಹತ್ರ ಮಾಸ್ ಡಿಸ್ಟ್ರಕ್ಷನ್ ವೆಪನ್ ಅಂತ ಇದೆ ಅಂದರು, ಅದು ಎಲ್ಲೂ ಕಂಡುಹಿಡಿಲೇ ಇಲ್ಲ. ಅಲ್ಲಿ ಏನೋ ಒಂದು ರೂಲಿಂಗ್ ತಗೊಂಬಂದರು, ಕೊನೆಗೆ ಒಂದು ಆ ಇರಾಕ್ ಅಧೋಗತಿ ಮಾಡಾಕ್ಬಿಟ್ರು.
ಹ್ಮ್
ಲಿಬಿಯಾನೂ ಅದೇ ಸ್ಥಿತಿ ಮಾಡಿಟ್ಬಿಟ್ರು. ಆಫ್ಘಾನಿಸ್ತಾನ್ 20 ವರ್ಷ ರೂಲ್ ಮಾಡಿದ್ರು, ಈಗ ಆಫ್ಘಾನಿಸ್ತಾನನ್ನು ಚಿಂದಿ ಉಡಾಯಿಸ್ಕೊಂಡ್ಬಿಟ್ರು. ಸೊ ಈ ಥರ ಒಂದು ಮನೋಭಾವ ಅಮೇರಿಕಾದು. ಸೊ ಇರಾನನ್ನ ಮಾಡಿರ್ಬೋದು ಇದೇ ಥರ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದ್ಸಲಿ ಹೌದು, ಅಮೇರಿಕ ಅವ್ರು ಮಾಡಿರೋದು ತಪ್ಪಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಬಟ್ ಆ ತಪ್ಪಿಗೆ ಅಲ್ಲಿರೋ ಇನ್ನೋಸೆಂಟ್ ಜನಗಳು ತುಂಬಾನೇ ಸಫರ್ ಆಗ್ತಾ ಇದಾರಲ್ಲ. ಸಿ, ದಿನ ಹೊಟ್ಟೆ ಬಟ್ಟೆಗೆ ಇಲ್ಲ ಅಲ್ಲಿ ಅಂದ್ರೆ, ಅಷ್ಟು ಆಯಲ್ ಸಂಪತ್ತು ಇಟ್ಕೊಂಡು ಅವ್ರಿಗೆ ಹೊಟ್ಟೆ ಬಟ್ಟೆಗೆ ಇಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರೆ ದಂಗೆ ಎದ್ದೇಳ್ದೆ?
ಹೊಟ್ಟೆ ಬಟ್ಟೆಗಿಲ್ಲದೆ.
ಈ ಐಡಿಯಾಲಜಿ ಇಟ್ಕೊಂಡು ಯಾರು ಕೇಳ್ತಾರೆ?
ಆದ್ರೆ ಈ ಒಂದು ಸಮಯದಲ್ಲಿ ಅಲ್ಲಿರುವ ಜನರಿಗೆ ಇದು ಇನ್ನೊಬ್ಬರ ಕೈವಾಡ ಅಂತ ಗೊತ್ತೇ ಆಗೋದಿಲ್ವಾ?
ಸಿ, ಇನ್ನೊಬ್ಬರ ಕೈವಾಡನೋ ಇಲ್ವೋ, ಆಯ್ತು, ಇನ್ನೊಬ್ಬರ ಕೈವಾಡ, ಅಮೆರಿಕ ಸ್ಯಾಂಕ್ಷನ್ಸ್ ಹಾಕಿದೆ. ನಮ್ಗೆ ಯಾಕೆ ಬೇಕು ಈ ಸ್ಯಾಂಕ್ಷನ್ಸ್? ಏನು ಆ ನ್ಯೂಕ್ಲಿಯರ್ಗೋಸ್ಕರ ಈ ಸ್ಯಾಂಕ್ಷನ್ಸ್? ಬಿಡಿ ಆ ನ್ಯೂಕ್ಲಿಯರ್ನ, ಆಯ್ತು, ಅದನ್ನ ಓಪನ್ ಮಾಡಿಬಿಡಿ. ಅವರು ಮೂರನೇ ಪಾರ್ಟಿ ಬಂದು ಡೈಲಿ ಇನ್ವೆಸ್ಟಿಗೇಟ್ ಮಾಡ್ಕೊಂಡು ಹೋಗ್ಲಿ ಅವ್ರು.
ಬದುಕಕ್ ಬಿಡಿ.
ನಾವು ಎಷ್ಟು ಪರ್ಸೆಂಟ್ ಇದು ಮಾಡ್ತೇವೆ, 50% ನಮ್ಮ ನ್ಯೂಕ್ಲಿಯರ್ ವೆಪನ್ ಇಟ್ಕೊಂಡು ನಾವ್ ಏನ್ ಮಾಡ್ಬೇಕು ಈಗ?
ನಮ್ಮ ಬದುಕಕ್ ಬಿಡಿ.
ಊಟ ತಿಂಡಿನೇ ಇಲ್ಲ, ನಮ್ಮ ನ್ಯೂಕ್ಲಿಯರ್ ವೆಪನ್ ಇಟ್ಕೊಂಡು ಏನ್ ಮಾಡ್ಬೇಕು? ನಮ್ಮ ಹತ್ರ ಸಂಪತ್ತಿದೆ, ನಮ್ಮ ಹತ್ರ ರಿಸೋರ್ಸಸ್ ಇದೆ, ನಮ್ಮನ್ನು ಬಿಟ್ಬಿಡಿ, ನಾವು ಬದುಕ್ತೀವಿ. ನಮಗೂ ಜೀವನ ಅನ್ನೋದು ಬೇಕಲ್ವ ಮುಂದೆ.
ಹೌದು.
ಆ ಒಂದು ಪರಿಸ್ಥಿತಿಗೆ ಇವತ್ತು ಇರಾನ್ ಬಂದು ನಿಂತ್ಕೊಂಡ್ಬಿಟ್ಟಿದೆ.
ಮುಂದಿನ ದಿನಗಳಲ್ಲಿ ಈಗ ಮೊನ್ನೆ ವೆನೆಜುವೆಲಾದ ಅಧ್ಯಕ್ಷರನ್ನ ಎತ್ತಾಕೊಂಡು ಹೋದ್ರು, ಅದೇ ರೀತಿ ಇರಾನ್ನಲ್ಲೂ ಕೂಡ ಆ ಥರದ್ದೇನಾದ್ರು ಸನ್ನಿವೇಶಗಳು ನಡಿಬಹುದಾ?
ಸಿ, ಈಗ ಏನಾಯ್ತು, ಇರಾನ್ ಏನ್ ಮಾಡ್ತು, ಅವರ ಒಂದು ಫಾರಿನ್ ಪಾಲಿಸಿ ಬಳಸ್ಕೊಳ್ಳೋಕ್ಕೆ ಅಂದ್ರೆ ಒಂದು ಇಂಟರ್ನಲ್ಲಿ ಈ ಥರ ಮಾಡ್ಕೋತು, ಎಕ್ಸ್ಟರ್ನಲ್ಲಿ ಮಿಡಲ್ ಈಸ್ಟಲ್ಲಿ, because ಅಲ್ಲೆಲ್ಲ ಇರೋದು ಸುನ್ನಿ, ಶಿಯಾ ಇರೋದು ತುಂಬ ಕಮ್ಮಿ.
ಹ್ಮ್ ಹ್ಮ್
ಸೊ ಶಿಯಾನ ಔಟ್ಸೈಡ್ ವರ್ಲ್ಡ್ಗೆ ಪರಿಚಯಿಸ್ಬೇಕು, ಮಿಡಲ್ ಈಸ್ಟಲ್ಲಿ ನಮ್ಮ ಪವರ್ ಮಾಡಬೇಕು ಅಂದರೆ ಮೂರು ಎಚ್ನ ನಡೆಸಿದ್ರು. ಯಾರು? ಹೌತಿ, ಹೆಜ್ಬುಲ್ಲಾ, ಈ ಹಮಾಸ್ ಅವ್ರನ್ನ.
ಹ್ಮ್ ಹ್ಮ್
ಕೊನೆಗೆ ಅವ್ರದ್ದು ಅಧೋಗತಿ ಆಗೋಯ್ತು, ಅವರು ಅಂತ ಸ್ಟ್ರಾಂಗ್ ಇಲ್ಲ ಇವತ್ತು.
ಹ್ಮ್ ಹ್ಮ್
ಸೊ ಆ 3 HS ಬೀಳಕ್ಕೆ ಶುರುವಾಗೋಯ್ತು. ಸೊ ಅಲ್ಲಿದ್ದು ಸಿರಿಯಾಗಿ ಸಪೋರ್ಟ್ ಮಾಡ್ತು, ಅವ್ನು ಬಶರ್ ಅಸಾದ್ನ ಸಪೋರ್ಟ್ ಮಾಡ್ತು. ಅವನೇನು ಮಾಡ್ದ, ಕೊನೆಗೆ ಬಿಟ್ಬಿಟ್ಟು ಅವನು ರಷ್ಯಾಗೆ ಹೋಗಿ ಸೆಟ್ಲ್ ಆಗ್ಬಿಟ್ಟ. ಸೊ ಈಗೇನಾಗ್ತಾ ಇದೆ ಅಂದರೆ, ಇವನು ಹೋಗಿ ರಷ್ಯಾಗೆ ಓಡೋಕೆ ಸೆಟ್ಲ್ ಆಗ್ತಾನೆ ಅನ್ನೋ ಒಂದು ಮಾಹಿತಿ. ಬಟ್ ಇರಾನ್ನ ವೆನೆಜುಲಾ ಆದರೆ ಭಾಳ ಚಿಕ್ಕದು ದೇಶ ಇತ್ತು, ಜನಸಂಖ್ಯೆ ಭಾಳ ಕಮ್ಮಿ ಇತ್ತು. ಪ್ಲಸ್ ಅವ್ರ ಹತ್ರ ಈ ಥರ ಮಿಸೈಲ್ಸ್ಗಳಾಗಲಿ ಮತ್ತು ರಷ್ಯಾ ಚೈನಾ ಸಪೋರ್ಟ್ ತುಂಬಾ ಇದೆ ಇರಾನ್ಗೆ.
ಹ್ಮ್ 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 ಹ್ಮ್
ಯಾಕಂದರೆ ಅವರು ಶಾಯದ್ ಡ್ರೋನ್ಸ್ ಎಲ್ಲ ಭಾಳ, ಸಿ, ಇರಾನಿಯನ್ಸು ತಲೆ ಜಾಸ್ತಿ ಇದೆ, ಅಂದರೆ they are well educated people.
hmm
ಆ ಡ್ರೋನ್ಸ್ ನೋಡಿ, one of the world's best drones ಮಾಡ್ತಾ ಇದ್ದಾರೆ ಇವತ್ತು. ರಷ್ಯಾದಲ್ಲಿ ಭಾಳ ದಿವಸ ತಡ್ಕೊಂಡ್ರು ಅವರು ಅಂದರೆ ಇರಾನಿಯನ್ ಡ್ರೋನ್ ಸಪ್ಲೈಯು ಭಾಳ ಇಂಪಾರ್ಟೆಂಟ್ ಆಯಿತು. ಸೊ ಆ ಥರ ಅವನನ್ನು ಕಿಡ್ನ್ಯಾಪ್ ಮಾಡೋಕ್ಕಾಗದೆ ಹೋದ್ರೂ ಅವನನ್ನು ಓಡೋಗೋ ಪರಿಸ್ಥಿತಿಗೆ ತರ್ತಾರ ಅಂತ ನೋಡ್ಬೇಕು. ಅವ್ನು ರಷ್ಯಾಗೆ ಓಡೋಗ್ತಾನ, ಬಟ್ ಅವ್ನು ಹೇಳ್ಕೊಂಡಿರೋ ಪ್ರಕಾರ ನಾನು ಸತ್ರು ಇಲ್ಲೇ ಸಾಯ್ತೀನಿ ಹೊರ್ತು ನಾನು ಓಡೋಗಲ್ಲ ಅಂತ.
ಹ್ಮ್
ಸೊ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕು.
ಸೊ ಈ ಎಲ್ಲ ಒಂದು ಘಟನೆಗಳು, ಅದಕ್ಕೆ ಭಾರತ ಹೇಗೆ ಪ್ರತಿಕ್ರಿಯೆ ನೀಡ್ತಾ ಇದೆ?
ಸಿ, ಭಾರತಕ್ಕೆ ಏನಾಗಿದೆ ಅಂದರೆ, ನಮಗೆ ಮೇಯ್ನ್ ಇದ್ದಿದ್ದು ಚಾಬರ್ ಪೋರ್ಟ್. ಈ ಚಾಬರ್ ಪೋರ್ಟ್ ಮೂಲಕ ನಾವು ಏನು ಮಾಡ್ತಿದ್ವಿ, ಸೆಂಟ್ರಲ್ ಏಷ್ಯನ್ ಕಂಟ್ರೀಸ್ಗೆ ಡೈರೆಕ್ಟಾಗಿ ನಮ್ಗೆ ರಫ್ತು ಮಾಡ್ಬೋದಾಗಿತ್ತು.
ಹ್ಮ್ ಹ್ಮ್
ಪಾಕಿಸ್ತಾನ ಅವಾಯ್ಡ್ ಮಾಡಿ ಥ್ರೂ ಚಾಬರ್ ಪೋರ್ಟ್ ಆಫ್ಘಾನಿಸ್ತಾನು, ಈ ಕಡೆ ಕಜಕಿಸ್ತಾನು ಇಂಥವಾಗೆಲ್ಲ ನಾವು ಸಪ್ಲೈ ಮಾಡ್ಬೋದಾಗಿತ್ತು.
ಹ್ಮ್
ಅದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ವಿ. ಆ ಸ್ಯಾಂಕ್ಷನ್ಸ್ನ ಸಡಿಲಿಸಿದ್ರು ಏಪ್ರಿಲ್ ತನಕ.
ಹ್ಮ್
ಈಗ ಪರಿಸ್ಥಿತಿಲ ಏಪ್ರಿಲ್ ಇನ್ನೇನು ಆಗೋಯ್ತು ಅಂದರೆ ಚೈನಾದವ್ರು ಬಂದು ತಗೋಬೋದು, ನಮ್ಮದೊಂದು ಇನ್ವೆಸ್ಟ್ಮೆಂಟ್ ಇದೆ. ಆಮೇಲೆ ಒಂದು ಸ್ಟ್ರೈಟ್ ಆಫ್ ಹಾರ್ಮೋಸ್ ಅಂತ ಬರುತ್ತೆ 36 ಕಿಲೋಮೀಟ್ರ್ ಬಿಡ್ತಲ್ಲಿ. ಅಲ್ಲಿ ಭಾರತಕ್ಕೆ ಹತ್ತತ್ರ 20% 30% ಅಷ್ಟು ಆಯಲ್ ಮತ್ತು ಒಂದು ಮೋರ್ ದೆನ್ 50% ಅಷ್ಟು LPG ಎಲ್ಲ ಆ ಒಂದು ಜಾಗದಲ್ಲೇ ಬರ್ತಾ ಇದೆ.
ಹ್ಮ್ ಹ್ಮ್
ಅದು ಏನಾರ ಬ್ಲಾಕ್ ಆಯಿತು ಅಂದರೆ ಭಾರತದ ಆಯಿಲ್ ಬೆಲೆ ಸಿಕ್ಕಾಪಟ್ಟೆ ರೈಸ್ ಆಗುತ್ತೆ, ಇನ್ಫ್ಲೇಷನ್.
ಹ್ಮ್ ಹ್ಮ್
ಇನ್ನೊಂದು INSTC ಅಂತ ಮಾಡಿದ್ವಿ ನಾವು.
ಹ್ಮ್
ಅಂದರೆ INSTC ಅಂದರೆ International North South Trade Corridor ಅಂತ ಒಂದು ಮಾಡಿದ್ವಿ, INSTC ಅಂತ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಈ INSTC ಏನು ಮಾಡಿದ್ವಿ ಅಂದರೆ ವಯಾ ಇರಾನ್ ನಾವು ರಷ್ಯಾ ಮತ್ತು ಯುರೋಪ್ಗೆ ಭಾಳ ಫಾಸ್ಟಾಗಿ ರೀಚ್ ಆಗ್ಬೋದಾಗಿತ್ತು.
ಓಕೆ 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 ಹ್ಮ್
ಅಂದರೆ ರೈಲ್ವೆ ನೆಟ್ವರ್ಕು, ಶಿಪ್ ನೆಟ್ವರ್ಕ್, ಹಂಗೆ ಒಂದು ಕನೆಕ್ಟಿವಿಟಿ ಮಾಡಿ ಭಾಳ ಫಾಸ್ಟಾಗಿ ರೀಚ್ ಆಗ್ಬೋದಾಯಿತು.
ಒಂದು ವೇಗದ ಮಾರ್ಗ. ಹ್ಮ್ ಹ್ಮ್
ಸೊ ಇರಾನ್ ಥ್ರೂ ರೂಟ್ ಹೋಗ್ತಿತ್ತು ಅದು.
ಹ್ಮ್
ಅದಕ್ಕೊಂದು ಭಾಳನೇ ಹಿನ್ನಡೆ ಆಗುತ್ತೆ. ಸೊ ಎಕ್ಸ್ಪೋರ್ಟ್ ಮೇಲೆ ಭಾಳ ಒತ್ತಡ ಬೀಳುತ್ತೆ. ಸೊ ಈ ಥರ ಪ್ರಾಬ್ಲಮ್ಸ್. ಆಮೇಲೆ ಹತ್ತತ್ರ 3,000 ಜನ ನಮ್ಮ ಮೆಡಿಕಲ್ ಸ್ಟೂಡೆಂಟ್ಸಲ್ಲಿ ಓದ್ತಾ ಇದ್ದಾರೆ ಎಲ್ಲಿ?
ಹ್ಮ್ ಹ್ಮ್ ಅಲ್ವಾ?
ಇರಾನಲ್ಲಿ. ಸೊ ಆ ಸ್ಟೂಡೆಂಟ್ಸ್ಗಳನ್ನ ಕರ್ಕೊಂಬರೋದು ಒಂದು ಇಶ್ಯೂ ಆಗ್ಬೋದು, ನೋಡಬೇಕಾಗತ್ತೆ ಏನಾಗುತ್ತೆ ಅಂತ.
ಹ್ಮ್. ಅದ್ರ ಜೊತೆಗೆ ಈ ಒಂದು ರೀತಿಯ ಬೆಳವಣಿಗೆಗಳು ಭಾರತದ ಆರ್ಥಿಕತೆಗೆ ಏನಾದ್ರು ಪರಿಣಾಮ ಬೀರ್ಬೋದಾ?
ಹಾಂ, ಖಂಡಿತ. ನಾನು ಹೇಳಿದ್ನಲ್ಲ, ಯಾವಾಗ ಪೆಟ್ರೋಲು LPG ನಿಮ್ಗೆ ಕರೆಕ್ಟಾಗಿ ಬರದೆ ಹೋದರೆ ಖಂಡಿತ ಆ ರೀತಿ ಇನ್ಫ್ಲೇಷನ್ ನಮ್ಮಲ್ಲೂ ಜಾಸ್ತಿ ಆಗುತ್ತೆ, ಹಾಗೆ ಆಗುತ್ತೆ.
ಹ್ಮ್ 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 ಹಾಗೆ ಆಗುತ್ತೆ.
ಜೊತೆಯಲ್ಲಿ ನಮ್ಮ ಟ್ರೇಡ್ ಬಿಡಿ 1.68 ಬಿಲಿಯನ್ಸ್ ಇತ್ತು ಅಂದರೆ ಇರಾನ್ ಜೊತೆ. ಅಂದರೆ ಇರಾನಿಂದ ತಗೊಳ್ತಿದ್ದು ಕಮ್ಮಿ ಇತ್ತು, ಬಟ್ ನಮ್ಮಿಂದ ಜಾಸ್ತಿ ಹೋಗ್ತಿತ್ತು. ನಮ್ಮಿಂದ ಒಂದು 11,000 ಕೋಟಿಯಷ್ಟು ಹೋಗ್ತಾಯಿತ್ತು. ಅಂದರೆ ಈ ಫಾರ್ಮಾಕ್ಯೂಟಿಕಲ್ಸು, ಈ ಕೆಲವು ಫುಡ್ ಐಟಮ್ಸು ಆ ಥರ ಎಲ್ಲ ಹೋಗ್ತಿತ್ತು.
ಹ್ಮ್.
ಸೊ ಅದನ್ನು ಎಲ್ಲೋ ಒಂದು ಕಡೆ ಸ್ವಲ್ಪ ಮಟ್ಟಕ್ಕೆ ಒಂಚೂರು ಎಕ್ಸ್ಪೋರ್ಟ್ಗೂ ಏಟ್ ಬೀಳುತ್ತೆ.
ಎಸ್. ಇನ್ನೊಂದು ಪ್ರಶ್ನೆ, ಯಾಕೆ ಎಲ್ಲೂ ನೆಮ್ಮದಿನೇ ಇಲ್ಲ? ಶ್ರೀಲಂಕಾ, ನೇಪಾಳ, ಬಾಂಗ್ಲಾ, ವೆನೆಜುವೆಲಾ, ಈಗ ಇರಾನ್, ಯಾಕೆ ಯಾಕೆ ಈ ಥರದ ಸಂಘರ್ಷಗಳು ನಡೀತಾ ಇದೆ?
ಈಗ ಏನಾಗ್ತಾ ಇದೆ, ಮಲ್ಟಿಪೋಲರೈಸೇಷನ್ ಆಗ್ತಾ ಇದೆ. ಮೊದಲಿದ್ದಿದ್ದು ಎರಡೇ ದೇಶ, ಒಂದು ರಷ್ಯಾ ಇರಬೇಕಾಗಿತ್ತು, ಇಲ್ಲ ಒಂದು ಅಮೇರಿಕ ಇರಬೇಕಾಗಿತ್ತು.
ಹ್ಮ್. ಅಮೇರಿಕ.
ಬಟ್ ಈಗ ಎಲ್ಲ ದೇಶಗಳು ಅವ್ರದ್ದೇ ಆದ ಸಾವರ್ನಿಟಿ, ಅವ್ರದ್ದೇ ಆದ ಸಾರ್ವಭೌಮತ್ವ, ಅವ್ರದ್ದೇ ಆದ ವೆಪನ್ಸು. ಇವತ್ತು ನಾರ್ತ್ ಕೊರಿಯಾ ತಗೊಂಡ್ರೆ, ನಾರ್ತ್ ಕೊರಿಯಾ ಮೇಲೆ ಅಮೇರಿಕ ವೆನಿಜುಲಾ ಥರ ಮಾತಾಡ್ತಾ ಇದ್ದಾನ?
ನಾವೇನು ಕಮ್ಮಿ ಇಲ್ಲ. ಹ್ಮ್
ಇಲ್ಲ. ಯಾಕಂದರೆ ಇದು ಗೊತ್ತಾಗ್ಬಿಟ್ಟಿದೆ, ನಾವು ಎಷ್ಟು ಅವ್ರಿಗೆ ಊಟ ತಿಂಡಿ ಇಲ್ದಿದ್ರು ಪರವಾಗಿಲ್ಲ, ನ್ಯೂಕ್ಲಿಯರ್ ವೆಪನ್ಗಳು ಮಾಡಿ ಇಟ್ಕೊಂಬಿಡ್ತಾರೆ, ಮಾತಾಡಿದ್ರೆ ನಿನ್ನ ಮೇಲೆ ಹಾಕ್ತೀನಿ ಅಂತ.
ಹ್ಮ್.
ಸೊ ಅವನು ಒಂದು ಪವರ್ಫುಲ್ ದೇಶ ಆದ.
ಅಂದ್ರೆ ನಾನೇನು ಕಡಿಮೆ ಇಲ್ಲ ಅಂತ. ಹ್ಮ್ ಹ್ಮ್.
ಭಾರತ ಅದೇ ಆದ ಒಂದು ಪವರ್ ಆಯಿತು, ಚೈನಾ ಅದೇ ಆದ ಒಂದು ಪವರ್ ಆಗಿ ನಿಂತ್ಕೋತು.
ಹೌದು.
ಸೊ ಈಗ ಆ ದೇಶಗಳ ಸಾರ್ವಭೌಮತ್ವ ಅಂದರೆ ಆ ಒಂದು ಪವರ್ ಯಾವಾಗ ವೃದ್ಧಿಸ್ಕೋತಾ ಇದೆಯೋ ಅವ್ರ ಜೊತೆ ಆ ಒಂದು ಇದನ್ನು ಎಳ್ಕೋತಾ ಇದೆ.
ಹ್ಮ್ ಹ್ಮ್
ಅಂದರೆ ಅವ್ರ ಅಕ್ಕಪಕ್ಕ ದೇಶಗಳ ಮೇಲೆ ಅದನ್ನು ಕಣ್ಬಿದ್ದು ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳೋಕ್ಕೆ ಅವರು ಇದು ಮಾಡ್ತಾರೆ.
ಕಣ್ಣು.
ಈಗ ನೋಡಿ, ಶ್ರೀಲಂಕಾ ಪ್ರಾಬ್ಲಮ್ಮು, ಚೈನಾ ತುಂಬ ಇನ್ವೆಸ್ಟ್ ಮಾಡಿ ಅವ್ರನ್ನೂ ಒಂದು ಹಿಡಿತದಲ್ಲಿ ಇಟ್ಕೊಂಡಿದೆ.
ಹ್ಮ್ ಹ್ಮ್
ನೆಕ್ಸ್ಟು ಮಾಲ್ಡೀವ್ಸ್ಗೆ ಹೋಗಿ ಅಲ್ಲೂ ಇದೇ ಇಶ್ಯೂ, ಚೈನಾ ಬಂದು ಕೂತಿದೆ. ಈ ಕಡೆ ನೇಪಾಳಗೆ ಹೋಗಿ ಅಲ್ಲಿ ಜೆನ್ ಝೆಡ್ ಅಂತ ಗಲಾಟೆ ಮಾಡಿ ಅಲ್ಲೂ ಅದು ಮಯ ಆಗಿದೆ.
ಹ್ಮ್
ಇಲ್ಲಿ ಮಯನ್ಮಾರಿಗೆ ಬನ್ನಿ, ಅಲ್ಲೂ ಒಂದು ಪ್ರಾಬ್ಲಮ್ಮು. ಬಾಂಗ್ಲಾದೇಶಕ್ಕೆ ಬನ್ನಿ, ಅಲ್ಲೂ ಒಂದು ಪ್ರಾಬ್ಲಮ್ಮು.
ಅಲ್ಲೋ
ಸೊ ಈ ಥರ ಎಲ್ಲ ಕಡೆನೂ ಇಲ್ಲೆಲ್ಲ ಒಂದು ಚೈನಾದು ನೆರಳಿರುತ್ತೆ, ಇಲ್ಲ ಅಮೇರಿಕಾದ ನೆರಳಿರುತ್ತೆ, ಎರಡರಲ್ಲಿ ಒಂದು ಇರ್ಬೋದು, ಇಲ್ಲ ರಷ್ಯಾ ನೆರಳು ಬರುತ್ತೆ.
ಎರಡರಲ್ಲಿ ಒಂದು ಅಥವಾ ಎರಡು ಇರ್ಬೋದಾ ಅಲ್ವಾ?
ಸೊ ಈ ಥರ ಯಾವಾಗ ಮಲ್ಟಿಪೊಲರೈಸೇಷನ್ ಅಂದರೆ ಆ ದೇಶಗಳ ಮೊದಲಿದ್ದಿದ್ದು ಎರಡೇ, ಕೋಲ್ಡ್ ವಾರ್ ಟೈಮಲ್ಲಿ ರಷ್ಯಾ ಜೊತೆ ಇರಬೇಕು, ಇಲ್ಲ ಅಮೇರಿಕಾ ಜೊತೆ ಇರಬೇಕು, ಎರಡೇ ಇರ್ತಿದ್ದು. ಈಗ ಹಂಗಲ್ಲ, ಎಷ್ಟೋ ದೇಶಗಳು ಉಟ್ಕೋತಾವ ಅವರವರೇ ಪವರ್ಫುಲ್ ಆಗಿ.
ಹ್ಮ್
ಸೊ ಅವ್ರುಗಳ ರಕ್ಷಣೆ ಪಡ್ಕೊಂಡು ಎಲ್ಲರೂ ಒಂದೊಂದು ಥರ ಛಿದ್ರ ಛಿದ್ರ ಆಗ್ತಾ ಇದೆ.
ಯುದ್ಧ ಅಂತ ಹೇಳುವಾಗ ಒಂದು ನೆನಪಿಗೆ ಬಂತು ಸರ್, ನಿಮ್ಮ ಪ್ರಕಾರ ಮೂರನೇ ಮಹಾಯುದ್ಧ ಆಗ್ಬಹುದಾ?
ಮೂರನೇ ಮಹಾಯುದ್ಧ ಮಾಡುವಂಥ ಎಕನಾಮಿ ಯಾರ ಹತ್ರನೂ ಅಷ್ಟು ಶಕ್ತಿ ಇಲ್ಲ.
ಹ್ಮ್
ಯುದ್ಧ ಮಾಡಬೇಕಾದ್ರೆ ಸಾವಿರಾರು ಕೋಟಿ ಖರ್ಚಾಗತ್ತೆ. ಆ ಸಾವಿರಾರು ಕೋಟಿ ಖರ್ಚು ಮಾಡಿಕೊಂಡು ತಿರ್ಗಾ ಜನಕ್ಕೆ ಊಟ ತಿಂಡಿ ಇಲ್ದಂಗೆ ಮಾಡೋವಂಥ ಪರಿಸ್ಥಿತಿಲಿ ಯಾರೂ ಇಲ್ಲ. ಈ ಥರ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗ್ತಾನೆ ಇರುತ್ತೆ ಹೊತ್ತು ಮೂರನೇ ಮಹಾಯುದ್ಧಕ್ಕೆ ಹೋಗುವಂಥ ಲಕ್ಷಣಗಳು ಭಾಳ ಕಮ್ಮಿ.
ಹ್ಮ್ ಅಂಡ್ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಭಾರತ ರಕ್ಷಣಾ ಪಡೆಗಳ ವ್ಯವಸ್ಥೆಗಳು ಹೇಗಿದೆ?
ಭಾರತ ರಕ್ಷಣಾ ಪಡೆ ತುಂಬಾ ಚೆನ್ನಾಗಿ ಈಗ ಭಾಳನೇ ಅಭಿವೃದ್ಧಿ ಆಗ್ತಾ ಇದೆ.
ಹ್ಮ್
ಮೇಕ್ ಇನ್ ಇಂಡಿಯಾ, ನಮ್ಮದೇ ನಾವು ಡಿಪೆಂಡೆನ್ಸಿ ಕಮ್ಮಿ ಆಗ್ತಾ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಅಫ್ಕೋರ್ಸ್ ನಾವು ಒಳ್ಳೊಳ್ಳೆ ವೆಪನ್ಸ್ಗಳು ನಾವು ಈ ಎಕ್ಸ್ಪೋರ್ಟ್ ಮಾಡೋ ರೇಂಜಿಗೆ ಬಂದಿದ್ದೀವಿ ಈಗ.
ಹ್ಮ್
ಸೊ ಅಭಿವೃದ್ಧಿ ಆಗ್ತಾ ಇದ್ದೀವಿ. ಸೊ ಡೆವಲಪ್ಡ್ ಕಂಟ್ರಿ, ವಿಶ್ವದ ನಾಯಕ ಡಿಫೆನ್ಸಲ್ಲಿ ಅಂತ ಆಗೋಕ್ಕೆ ಇನ್ನೂ ಕೆಲವು ವರ್ಷಗಳು ಬೇಕು. ಅದ್ರ ಕಡೆ ನಾವು ಹೆಜ್ಜೆ ಕರೆಕ್ಟಾಗಿ ಹಾಕೊಂಡು ಹೋಗ್ತಾ ಇದ್ದೀವಿ.
ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅಥವಾ ಮುಂದೆ ಏನಾದರೂ ಜಾಗತಿಕ ಸವಾಲುಗಳನ್ನ ಎದುರಿಸಬೇಕು ಆದ್ರೆ ಭಾರತದ ರಕ್ಷಣಾ ಪಡೆಯಲ್ಲಿ ಇದೊಂದು ಇಲ್ಲ ಅಂತ ಅಂದ್ರೆ ಅದು ಯಾವುದು?
ಭಾರತದ ರಕ್ಷಣಾ ಪಡೆಯಲ್ಲಿ ಎಲ್ಲನೂ ಇದೆ. ನ್ಯೂಕ್ಲಿಯರ್ ಇದ್ಮೇಲೆ ಎಲ್ಲನೂ ಇದ್ದಂಗೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಬಟ್ ಎಲ್ಲನೂ ನ್ಯೂಕ್ಲಿಯರ್ ವಾರೇ ಮಾಡೋಕ್ಕಾಗಲ್ಲ. ಕನ್ವೆನ್ಷನಲ್ ವಾರ್ ಮಾಡಿದಾಗ ಕೆಲವು ಅಫ್ಕೋರ್ಸ್ ಚೈನೀಸು ತೊಗೊಂಡ್ರೆ, ಅಮೇರಿಕನ್ಸ್ ತೊಗೊಂಡ್ರೆ ಭಾಳನೇ ಮುಂದುವರೆದಿದ್ದಾರೆ.
ಹ್ಮ್
ನಮಗಿಂತ ಒಂದು 10 ವರ್ಷ ಮುಂದೆ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ಮುಂದೆ ಆಗೋ ವಾರೆಲ್ಲ ಯಾರು ಅವ್ರ ದೇಶದಲ್ಲಿ ಹೋಗಿ ಮುಖಾಮುಖಿ ಯುದ್ಧ ಮಾಡುವಂಥ ವಾರ ಆಗಲ್ಲ. ಎಲ್ಲ ಒಳಗಡೆ ಸೈಬರ್ ವಾರು, ಸ್ಯಾಟಿಲೈಟ್ ಮೂಲಕ ವಾರು, ಆ ಥರನೇ ಆಗುತ್ತೆ ಹೊತ್ತು. ನೀವು ನೋಡಿರ್ಬೋದು, ಆಪ್ರೇಷನ್ ಸಿಂಧೂರದಲ್ಲಿ ಅವರು ನಮ್ಮ ಬಾರ್ಡ್ರ್ ಕ್ರಾಸ್ ಮಾಡಲಿಲ್ಲ, ನಾವು ಅವ್ರ ಬಾರ್ಡ್ರ್ ಕ್ರಾಸ್ ಮಾಡಲಿಲ್ಲ, ಒಳಗಡೆ ಇಟ್ಕೊಂಡೇ ಮಾಡುವಂಥ ಯುದ್ಧ. ಸೊ ಈಗ ಏನಪ್ಪ ಅಂದರೆ ಈಗ ಕರೋನಾ ವೈರಸ್ ಬಿಡೋದು, ಇಲ್ಲ ಅಂದರೆ ಸೈಬರ್ ಅಟ್ಯಾಕ್ ಮಾಡಿ ಎಲ್ಲನೂ ನಿರ್ನಾಮ ಮಾಡೋದು, ಇಲ್ಲ ಅಂದರೆ ಎಲ್ಲಿಂದನೋ ಮಿಸೈಲ್ ಹೊಡೆದು ಆ ಒಂದು ಪ್ರದೇಶನ ಮಾತ್ರ ಟಾರ್ಗೆಟ್ ಮಾಡಿ ಕ್ಲೋಸ್ ಮಾಡೋದು, ಈ ಥರ ಮುಂದುವರಿಯುವಂಥ ವಾರ್ಗಳು.
ಹ್ಮ್
ಈ ಗನ್ ಇಟ್ಕೊಂಡು ಮುಖಾಮುಖಿ ನೋಡೋದು ತುಂಬಾ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಇನ್ನೆಲ್ಲ ಏನಿದ್ರು ಟೆಕ್ನಾಲಜಿಕಲ್ ವಾರ್ಫೇರ್.
ಹ್ಮ್
ಆ ಟೆಕ್ನಾಲಜಿಕಲ್ ವಾರ್ಫೇರಲ್ಲಿ of course America and China is forward ಅಂತಲೇ ಹೇಳ್ಬೋದು.
ಹ್ಮ್
ನಾವು ಅದ್ರ ಕಡೆ ಹೆಜ್ಜೆ ಹಾಕ್ತಾ ಇದ್ದೀವಿ, ನೋಡಬೇಕು ನಾವು ಯಾವ ಥರ ಮುಂದೆ ಹೋಗ್ತೀವಿ ಅಂತ.
ಹ್ಮ್ ಹ್ಮ್. ಆ್ಯಂಡ್ ನೀವು ಏವಿಯೇಷನ್ ಎಕ್ಸ್ಪರ್ಟ್, ಹಾಗಾಗಿ ಒಂದು ಪ್ರಶ್ನೆನ ಕೇಳಬೇಕು. ನಮ್ಮ ವಾಯುಪಡೆಯ ಸಾಮರ್ಥ್ಯ ಮತ್ತು ದೌರ್ಬಲ್ಯದ ಬಗ್ಗೆ ಮಾತಾಡೋದಾದ್ರೆ ಏನು ಹೇಳಲಿಕ್ಕೆ ಇಷ್ಟ?
ಈ ವಾಯುಪಡೆ ಸಾಮರ್ಥ್ಯ ಅಂದರೆ ನಮ್ಮ ಹತ್ರ ಏನಪ್ಪ ಅಂದರೆ 4.5 ತಲೆಮಾರಿನ ಏರ್ಕ್ರಾಫ್ಟ್ ತನಕ ಬಂದಿದ್ದೀವಿ.
ಹ್ಮ್ ಹ್ಮ್
4.5 ಜನ್ರೇಷನ್ ನಮ್ಮ ತೇಜಸ್ ಆಗಲಿ, ರಫೇಲ್ ಆಗಲಿ ಎಲ್ಲನೂ 4.5 ಜನ್ರೇಷನು.
ಹ್ಮ್ ಹ್ಮ್
ಇನ್ನು ಫಿಫ್ತ್ ಜನ್ರೇಷನ್ನು ಮತ್ತು ಸಿಕ್ಸ್ತ್ ಜನ್ರೇಷನ್ ಕಡೆ ನಾವು ದಾಪುಗಾಲು ಹಾಕ್ತಾ ಇದ್ದೀವಿ.
ಹ್ಮ್
ಈಗಾಗಲೇ ಅಮೇರಿಕಾದವರು ಹಾಕಿದ್ದಾರೆ, UK ಅವ್ರ ಹತ್ರ ಇದೆ,
ಹ್ಮ್
ರಷ್ಯಾದವ್ರ ಹತ್ರ ಇದೆ. ಅಫ್ಕೋರ್ಸ್ ಸಿಕ್ಸ್ತಿಗೆ ಬಂದಿಲ್ಲ, ಫಿಫ್ತ್ ಜನ್ರೇಷನನ್ನು ಮಾಡಿದ್ದೀವಿ.
ಹ್ಮ್.
ನಮ್ಮಲ್ಲಿ ಏನಪ್ಪ ಅಂದರೆ ಇನ್ನೂ ಇಂಜಿನ್ನ ನಾವೇ ಸ್ವದೇಶಿ ಇಂಜಿನ್ನೇ ಇನ್ನೂ ತಯಾರಾಗಿಲ್ಲ.
ಹೌದು.
ಅದ್ರ ಕಡೆ ಕಾವೇರಿ ಇಂಜಿನ್ ಭಾಳನೇ ಕಷ್ಟಪಟ್ಟು ಡೆವಲಪ್ ಮಾಡ್ತಾ ಇದ್ದೀವಿ.
ಹ್ಮ್
ಸೊ ಅದನ್ನು ಫಾಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ತೇಜಸ್ ಡಿಲೇ ಅಂದರೆ ಇಂಜಿನ್ಗಳೇ ಸರಿಯಾಗಿ ಕೊಡ್ತಾ ಇಲ್ಲ, ಜಿ ಇಂಜಿನ್ಸು.
ಹ್ಮ್
ನಮ್ಮದೇ ಆದ ಇಂಜಿನ್ ಇದ್ದಿದ್ರೆ ಈ ಪ್ರಾಬ್ಲಮ್ ಇರ್ತಿರ್ಲಿಲ್ಲ.
ಹ್ಮ್
ಸೊ ಈ ಥರ ಎಲ್ಲೋ ಒಂದು ಕಡೆ ಕೆಲವು ಅಫ್ಕೋರ್ಸ್ ತೇಜಸ್ಸಲ್ಲಿ ಈಗ ನೋಡಿದ್ರೆ 60 to 70% ಅಷ್ಟು ಇಂಡಿಜಿನಿಯಸ್ ಮಾಡಿಬಿಟ್ಟಿದ್ದೀವಿ.
ಹ್ಮ್
ಮೊದಲು 45 ಇತ್ತು, 50ಗೆ ಬಂತು, 60 ಆಯಿತು, 70 ಆಯಿತು. ಇನ್ನೂ ಕೆಲವು ಇಂಡಿಜಿನೈಸೇಷನ್ ಆಗಬೇಕು. ಅಂದರೆ ಈಗ ನಾನು ಕೊಡ್ತಾ ಇರೋದು ಇಂಜಿನ್ ಒಂದು ಎಕ್ಸಾಂಪಲ್ಲು.
ಹ್ಮ್
Next cockpit seat.
ಹ್ಮ್.
ಮೊನ್ನೆ ಒಂದು ದುಬೈ ಶೋ ಅಲ್ಲಿ ಕಾಕ್ಪಿಟ್ ಸೀಟ್ ಎಜೆಕ್ಟ್ ಮಾಡೋಕ್ಕಾಗಲಿಲ್ಲ, ಆಮೇಲೆ ಟೈಮ್ ಸಿಕ್ಕಲಿಲ್ಲ.
ಆಗಲಿಲ್ಲ.
ಆ ಕಾಕ್ಪಿಟ್ ಸೀಟ್ ಮಾಡೋದು ಮಾರ್ಟಿನ್ ಬೇಕರ್ ಅಂತ UK ಅವರು.
ಹ್ಮ್ ಹ್ಮ್
So they are the world famous.
ಹ್ಮ್ ಹ್ಮ್.
ನಮ್ಮ ಹತ್ರ ಇನ್ನೂ ಕಾಕ್ಪಿಟ್ ಸೀಟ್ ಟೆಕ್ನಾಲಜಿ ಇಲ್ಲ.
ಇಲ್ಲ.
ಸೊ ಈ ಥರ ಅನೇಕ ಟೆಕ್ನಾಲಜಿಗಳು ಇನ್ನೂ ವೃದ್ಧಿಸ್ಬೇಕು, ಆ ಕಡೆ ಆಗ್ತಾ ಇದ್ದೀವಿ. ಆ ಪೇಸ್ ಇನ್ನೂ ಸಾಲದು, ಬಟ್ ಇನ್ನೂ ಫಾಸ್ಟಾಗಿ ಹೋಗಬೇಕು ಅಂತ ಅನ್ಸುತ್ತೆ.
ಭಾರತಕ್ಕೆ ಕಾಣುವ ಶತ್ರುಗಳನ್ನ ನಮ್ಗೆ ಗುರುತಿಸ್ಬೋದು, ಆದರೆ ಕಾಣದಿರುವಂತಹ ಶತ್ರು ದೇಶಗಳು ಯಾವ್ದಾದ್ರು ಇದೆಯಾ?
ಕಾಣದೇ ಇರುವ ಶತ್ರುಗಳಂದರೆ ಇಲ್ಲಿರೋ ಸ್ಲೀಪರ್ ಸೆಲ್ಸ್ಗಳೇ ತುಂಬ ಇದ್ದಾವೆ. ಟೆರರಿಸ್ಟ್ಗಳು ಯಾವಾಗಲೂ ಹೇಳ್ತಾರೆ 3 ಫ್ರಂಟ್ ವಾರ್ ನಾವು ಫೇಸ್ ಮಾಡ್ಬೇಕೀಗ ಅಂತ. ಒಂದು ಚೈನಾ, ಒಂದು ಇಂಡಿಯಾ, ಈಗ ಚೈನಾ, ಒಂದು ಪಾಕಿಸ್ತಾನ, ಈಗ ಒಳಗಡೆ ಇರುವಂಥ ಟೆರರಿಸ್ಟ್ಗಳು.
ಹ್ಮ್ ಹ್ಮ್.
ಆ ಟೆರರಿಸ್ಟ್ಗಳನ್ನ ಎಲ್ಲಿಯಪ್ಪ ಒಡೆದಾಕೋದು ಅನ್ನೋದೇ ಒಂದು ದೊಡ್ಡ ವಿಷಯ. ಇದ್ದಕ್ಕಿದ್ದಂಗೆ ಎಲ್ಲೋ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಇದ್ದಕ್ಕಿದ್ದಂಗೆ ಎಲ್ಲೋ ಹೋಗಿ, ಅರೆ ಮೊನ್ನೆ ನೋಡಿ ಡೆಲ್ಲಿಲಿ 12 ಜನ ಎಲ್ಲಿದ್ದರು ಅವರು, ಡಾಕ್ಟ್ರುಗಳಾಗಿದ್ದವರು, ವೈಟ್ ಕಾಲರ್ ಟೆರರಿಸ್ಟ್ ಅವರು.
ಹೌದು. ಹ್ಮ್.
ಆ ಥರದ ಟೆರರಿಸ್ಟ್ಗಳನ್ನ ಕಂಡುಹಿಡಿಯೋದೇ ಅತಿ ದೊಡ್ಡ ಒಂದು ನಮ್ಗೆ ಈಗಿರೋ ಒಂದು ಸವಾಲು.
ಸವಾಲು. ಹ್ಮ್
ಬೇರೆ ದೇಶಗಳ ಈಗ ಬಾಂಗ್ಲಾದೇಶ್ ಒಂದು ಇದಾದರೆ ಆ ಬಾಂಗ್ಲಾದೇಶ್ನ ಕಟ್ಟಾಕಕ್ಕೆ ಏನೇನು ಮಾಡಬೇಕು, ವರ್ಕೌಟ್ ಮಾಡಬೇಕು, ಕಾಣುವ ಶತ್ರುಗಳನ್ನ ಹೇಗೆ ಅಟ್ಯಾಕ್ ಮಾಡಬೇಕು ಅನ್ನೋದು ಭಾಳ ಈಸಿ. ಕಾಣದೇ ಇರೋ ಶತ್ರುಗಳು, ಈ ಇನ್ವಿಸಿಬಲ್ ಶತ್ರುಗಳಿರ್ತಾರಲ್ಲ, ಅವ್ರನ್ನ ಹೆಂಗೆ ವರ್ಕ್ ಮಾಡೋದು ಇಲ್ಲಿ ಒಳಗಡೆ?
ಹ್ಮ್ ಹೌದು
ನಾವು ಆಚೆ ಕಡೆ ನಮ್ಮ ಸೈನಿಕರು ಅದು ಅವ್ರನ್ನ ತಡೆಯುವಷ್ಟು ಸಮರ್ಥರಾಗಿದ್ದಾರೆ. ಈ ಒಳಗಡೆ ಇರೋರನ್ನ ತಡೆಯುವಷ್ಟರಲ್ಲಿ ಪೊಲೀಸ್ಗೆ ಎಷ್ಟು ಮಟ್ಟಕ್ಕೆ ಬಲ ಇದೆ, ಎಷ್ಟು ಮಟ್ಟಕ್ಕೆ ನಮ್ಮ ಇಂಟೆಲಿಜೆನ್ಸ್ ಸ್ಟ್ರಾಂಗ್ ಇದೆ, ಎಷ್ಟು ಮಟ್ಟಕ್ಕೆ ನಮ್ಮ ಸೈಬರ್ ಸೆಕ್ಯೂರಿಟಿ ಸ್ಟ್ರಾಂಗ್ ಇದೆ, ಎಷ್ಟು ಮಟ್ಟಕ್ಕೆ ಅವ್ರನ್ನ ಡಿಕೋಡ್ ಮಾಡಿ ಎಲ್ಲಿದ್ದಾರೆ ಅಂತ ಕಂಡುಹಿಡಿಯೋದು, ಅದೇ ನಮಗೆ ದೊಡ್ಡ ಸವಾಲು.
ಹೌದು ಹ್ಮ್ ಫೈಂಡ್ ಔಟ್ ಮಾಡೋದು. ಆ್ಯಂಡ್ ಇನ್ನೊಂದು ಪ್ರಶ್ನೆ, ಮೋದಿ ಮತ್ತು ಟ್ರಂಪ್ ಇವ್ರ ನಡುವೆ ಉತ್ತಮ ಬಾಂಧವ್ಯ ಇದೆಯಾ?
ಟ್ರಂಪ್ ಎಲ್ಲರ ಹತ್ರನೂ ಉತ್ತಮ ಬಾಂಧವ್ಯ ಇಟ್ಕೋತಾರೆ. ಬಟ್ ಅವರು is a pure business man, is not a politician.
ಹ್ಮ್
ಅವ್ರಿಗೇನಂದರೆ ಪ್ರತಿಯೊಂದು ಮಾತಿಗೂ ಅವ್ರಿಗೆ ಹಣ ಹೆಂಗೆ ಬರ್ಬೇಕು ಅಷ್ಟೇ. Is a real estate agent, is a real estate person. So ಪ್ರತಿಯೊಂದು ನಿಮ್ಮ ಹತ್ರ ಚೆನ್ನಾಗೇ ಮಾತಾಡ್ತಾರೆ, ಬಟ್ ನಿಮ್ಮ ಹತ್ರ ಏನೂ ದಕ್ಕಲಿಲ್ಲ, ಬಿಸ್ನೆಸ್ ಆಗಲಿಲ್ಲ ಅಂದರೆ ನೀವು ಕೆಟ್ಟವರು ಅಂತಾರೆ ಅಷ್ಟೇ. ಅವ್ರಿಗೆ ಬೇಕಾಗಿರೋದು ಬಿಸ್ನೆಸ್ಸು, ನೆಕ್ಸ್ಟು ಅವ್ರನ್ನ ಹೊಗಳಿಕೆ.
ಹ್ಮ್
ಯಾವಾಗ ಟ್ರಂಪ್ಗೆ ಮೋದಿ ಮಾತಾಡಲಿಲ್ಲ, ಅದಕ್ಕೆ ನಿಮಗೆ 500% ಆವಾಗ ಚಾನ್ಸಸ್ ಇದೆ.
<laughs>
ಯಾಕಂದರೆ ಮೋದಿ ಫೋನ್ ಮಾಡಿ ಮಾತಾಡಬೇಕಾಗಿತ್ತು ಅವತ್ತು ಜುಲೈಯಲ್ಲಿ.
ಹ್ಮ್ ಹ್ಮ್
ಮೋದಿ ಫೋನ್ ಮಾಡಿ ಮಾತಾಡಲಿ. ಮೋದಿ ಯಾಕೆ ಫೋನ್ ಮಾಡಿ ಮಾತಾಡಬೇಕು? It is A ದೇಶ ದೇಶಗಳ ಮಧ್ಯೆ ನಡೀತಾ ಇರುವಂಥ ಪಾಲಿಸಿಗಳು, ಅದರಲ್ಲಿ ಮೋದಿದು ಟ್ರಂಪ್ಗೆ ಫೋನ್ ಮಾಡಬೇಕು.
ಹೌದು
ಸೊ ಈ ಥರ ಸಣ್ಣ ಬುದ್ಧಿ ಜಾಸ್ತಿ ಟ್ರಂಪ್ಗೆ.
ಹೌದು.
ಸೊ ಒಂದು ಸೈಕಲಾಜಿಕಲಿ ಅವ್ರು ಏನು ಸ್ಟೇಬಲ್ ಆಗಿದ್ದಾರೆ 80 ವರ್ಷದಲ್ಲಿ ನನಗೆ ಗೊತ್ತಿಲ್ಲ. ಬಟ್ ಅವ್ರಿಗೆ ಎಮೋಷನ್ಸ್ ಅಂತ ಏನೂ ಇಲ್ಲ. ಅವ್ರಿಗೆ ಫಸ್ಟು ಹಣ, ನೆಕ್ಸ್ಟು ಅವ್ರನ್ನ ಹೊಗಳಿಕೆ, ಈ ಎರಡೇ ಅವ್ರಿಗೆ ಬೇಕಾಗಿರೋದು.
ಆ್ಯಂಡ್ ಅವ್ರು ಏನಿದ್ರು ಕೂಡ
ಅವರು ಏನಿದ್ರು ಈಗ ಅವ್ರ ಜೊತೆಲಿರೋರ್ನೇ ಈಗ ಈವನ್ ಎಲಾನ್ ಮಸ್ಕ್ ನೋಡಿದ್ರಿ, ಅವನನ್ನೇ ತೆಗೆದಾಕ್ಬಿಟ್ರು.
ಹ್ಮ್
ಸೊ ಅವ್ರಿಗೆ ಆ ಥರ ಯಾರ ಮೇಲೂ ಅವ್ರಿಗೆ ತುಂಬ ಮಿತ್ರ ಅಂತನೂ ಇಲ್ಲ, ಅವ್ರು ಯಾರ ಹತ್ರನೂ ಶತ್ರು ಅಂತನೂ ಅಲ್ಲ.
ಯಾವ ಬೇಕು ಹಾಗ.
ಅವ್ರಿಗೆ ಯಾರು ದುಡ್ಡು, ಯಾರು ನಿಮ್ಗೆ ಜೈಕಾರ ಆಗ್ತಾರೋ ಅವ್ರ ಜೊತೆ ಚೆನ್ನಾಗಿರ್ತಾರೆ, ಯಾರು ಅದನ್ನಿಲ್ಲ ಅಂದರೆ ಅವ್ರು ಕೆಟ್ಟವರು ಅಂತ ದೂರ್ತಾರೆ.
ಮತ್ತೆ ಏನಿದ್ರು ಕೂಡ ಒಂದು ಎಕ್ಸ್ ಖಾತೆಯಲ್ಲಿ ಬರೆದು ಹಾಕ್ತಾರೆ.
ಅವ್ರದ್ದು ಎಕ್ಸ್ ಯೂಸ್ ಮಾಡಲ್ಲ, ಅವ್ರದ್ದು ಟ್ರೂತ್ ಸೋಷಲ್ ಪ್ಲಾಟ್ಫಾರ್ಮ್ ಅಂತ ಅವ್ರು.
ಅದಿನ್ನೊಂದಿದೆ. ಹೌದು ಹೌದು ಹೌದು.
ಯಾಕಂದ್ರೆ ಎಕ್ಸ್ ಅವ್ರಿಗೆ ಆಗಲ್ಲ, ಅವ್ರು ಯೂಸ್ ಮಾಡೋದು ಟ್ರೂತ್ ಸೋಷಲ್ ಪ್ಲಾಟ್ಫಾರ್ಮ್ ಅಂತ ಬರೋದಾಗ್ತಾರೆ.
ಈಗ ಆಗ್ತಿಲ್ಲ. ಹೌದು, ಆದ್ರೆ ಏನಿದೆ ಒಂದು ಬರೆದು ಹಾಕ್ತಾರೆ.
ಯಾರು ಬರೀತಾರೋ ಗೊತ್ತಿಲ್ಲ, ಬಟ್ ಅವ್ರಿಗೇನು ಅನ್ಸುತ್ತೋ ಬರೋದಾಗ್ತಾರೆ.
<laughs> ಎಸ್, ಇದು ಇವತ್ತಿನ ಕಾಲಘಟ್ಟದಲ್ಲಿ ನಾವೆಲ್ಲರೂ ಕೂಡ ಗಮನಿಸಬೇಕಾದಂತಹ ಮತ್ತು ಈ ಒಂದು ಮಾಹಿತಿಯನ್ನ ನಮ್ಮೊಳಗೆ ನಾವು ಇರಿಸ್ಕೊಳ್ಬೇಕಾದಂತಹ ಮಾಹಿತಿ ಅಂತ ಹೇಳಿದ್ರು ಕೂಡ ಈ ಒಂದು ವಿಚಾರಗಳು ತಪ್ಪಾಗ್ಲಿಕ್ಕಿಲ್ಲ. ಅಂಡ್ ನಾವೆಲ್ಲರೂ ಕೂಡ ಈ ವಿಚಾರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಇವತ್ತು ತಿಳ್ಕೊಂಡಿದೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಸರ್ ನೀವು. ನಿಮ್ಮ ಮೂಲಕ ನಾವು ಹಲವಾರು ವಿಚಾರಗಳನ್ನ ತಿಳ್ಕೊಂಡಿದ್ದೀವಿ.
Thank you,
ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. Thank you, thank you so much.
thank you.